Hi hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ಸಾಬಕ್ಕಿಯನ್ನು ಹಾಕಿಕೊಂಡು ಒಂದು ಪಾಯಸವನ್ನು ಮಾಡುವ ಅಂತ ಹೇಳಿದ್ದೇನೆ. ನಮಗೆ ಇವತ್ತು ಮನೆಗೆ ಸ್ವಲ್ಪ ನೆಂಟರು ಬರ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಹಾಗಾಗಿ ಇವತ್ತು ಪಾಯಸವನ್ನು ಮಾಡ್ತಾ ಇದ್ದೇನೆ, sabbakki payasa. ಮಾಡೋದಕ್ಕಿಂತ 1-1.5 ಗಂಟೆ ಮುಂಚೆ ಇದನ್ನು ನೀರಲ್ಲಿ ನೆನೆ ಹಾಕಿದರೆ ಫ್ರೆಂಡ್ಸ್, ಚಂದಕ್ಕೆ ಉಬ್ಬಿ ಚಂದ ಬರ್ತದೆ ಇದು. ಒಳ್ಳೆ ಕಣ್ಣು ಕಣ್ಣು ಬಿದ್ದು ಕಣ್ಣು ಪಾಯಸ, ಮಕ್ಕಳಿಗೆಲ್ಲ ಕಣ್ಣು ಪಾಯಸ ಅಂತಲೇ ಭಾರಿ ಇಷ್ಟ. ನಮ್ಮಲ್ಲಿಯೂ ಕೂಡ ನಮ್ಮ ಮಕ್ಕಳಿಗೂ ಕೂಡ ಕಣ್ಣು ಪಾಯಸ ಭಾರಿ ಇಷ್ಟ. ಸೊ ಹಾಗಾಗಿ ನೆಂಟರು ಬರುವಲ್ಲಿ ಕೂಡ ಮಕ್ಕಳಿದ್ದಾರೆ. ಸೊ ಹಾಗಾಗಿ ಕಣ್ಣು ಪಾಯಸವನ್ನು ಅಂದರೆ ಸಬ್ಬಕ್ಕಿ ಪಾಯಸವನ್ನು ಇವತ್ತು ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದರಲ್ಲಿ ಅರ್ಧ kg ಸಬ್ಬಕ್ಕಿ ಉಂಟು ಫ್ರೆಂಡ್ಸ್. ಇದರಲ್ಲಿ ಪೂರ್ತಿ ಹಾಕಿಕೊಳ್ಳೋದಿಲ್ಲ ನಾನು, ಅದು ಸ್ವಲ್ಪ ದಪ್ಪ ಆಗ್ತದೆ ಇದು ಬೆಂದಾದ ನಂತರ. ಸೊ ಇದರಲ್ಲಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿಕೊಳ್ತಾ ಇದ್ದೇನೆ. ಒಂದಿಷ್ಟಿರಲಿ, ತುಂಬ ಮಾಡೋದಿಲ್ಲ, ಪಾಯಸ ಮುಗಿಯುವುದಿಲ್ಲ. ಸೊ ಹಾಗಾಗಿ ಒಂದು ಕಾಲು ಹಸಿಯನ್ನು ಉಳಿಸಿದ್ದೇನೆ. ಇದಿಷ್ಟೇ ಬೊದುಳಿ ಆಗುವಾಗ, ಅಂದರೆ ನೆಂದಾಗುವಾಗ ತುಂಬ ದಪ್ಪ ಆಗ್ತದೆ. ಸೊ ಇದನ್ನು ನೆನೆಲಿಕ್ಕೆ ಹಾಕ್ತೇನೆ ಫ್ರೆಂಡ್ಸ್. ಒಮ್ಮೆ ತೊಳ್ಕೊಂಡು ಮತ್ತೆ ಇದನ್ನು ನೆನೆಲಿಕ್ಕೆ ಹಾಕಿಕೊಳ್ಳುವ. ನೋಡಿ ಫ್ರೆಂಡ್ಸ್, ನೆನೆಲಿಕ್ಕೆ ಹಾಕಿದ್ದೇನೆ. ಇದು ಇನ್ನೂ ಒಂದು ಗಂಟೆ ಚೆನ್ನಾಗಿ ನೆನೆಲಿ, ಮತ್ತು ಇದನ್ನು ಪಾಯಸ ಮಾಡಿಕೊಳ್ಳುವ. ಇದು ನೆಂದಾಗುವಾಗ ತುಂಬ ಉಬ್ಬಿ ಬರ್ತದಲ್ಲ ಫ್ರೆಂಡ್ಸ್, ಮತ್ತು ತುಂಬ ಹೊತ್ತು ಬೇಯಲಿಕ್ಕೆ ಬೇಕಾಗೋದಿಲ್ಲ. ಹಾಗಾಗಿ ಇದನ್ನು ಒಂದು ಸೈಡಿಗೆ ಇಡ್ತೇನೆ ಫ್ರೆಂಡ್ಸ್. ಇದು 1 ಗಂಟೆ ಕಳೆದ ನಂತರ, ಒಂದೂವರೆ ಗಂಟೆ ಕಳೆದ ನಂತರ ನೋಡಿ, ನೀರೆಲ್ಲ ಆರಿಕೊಂಡು ಹೀಗೆ ಉಬ್ಬಿರ್ತದೆ ಇದು ಸಬ್ಬಕ್ಕಿ. ಇನ್ನೀಗ ನಾವು ಕಾಯಿ ಹಾಲನ್ನು ಮಾಡಿಕೊಳ್ಳುವ. ಕಾಯಿ ಹಾಲನ್ನು ಮಾಡಿಕೊಳ್ಳಿಕ್ಕೆ ನಾನೊಂದಿಷ್ಟು ಏಲಕ್ಕಿಯನ್ನು ಕಾಯಿಯನ್ನು ರುಬ್ಬುವಾಗಲೇ ಒಟ್ಟಿಗೆ ಹಾಕಿಕೊಳ್ತಾ ಇದ್ದೇನೆ. ಇನ್ನು ಕಾಯನ್ನು ಹಾಕಿಕೊಳ್ಳುವ. ಕಾಯನ್ನು ಹಾಕಿಕೊಳ್ತಾ ಇದ್ದೇನೆ. ಕೆಲವರು ಹಾಲನ್ನು ಹಾಕಿ ಮಾಡ್ತಾರೆ. ಹಾಲನ್ನು ಹಾಕಿ ಮಾಡೋದಕ್ಕಿಂತಲೂ ಕಾಯಿ ಹಾಲನ್ನು ಹಾಕಿ ಮಾಡಿದರೆ ತುಂಬ ಟೇಸ್ಟಿಯಾಗಿರ್ತದೆ ಫ್ರೆಂಡ್ಸ್. ಮತ್ತು ಆರೋಗ್ಯಕ್ಕೂ ಕೂಡ ಹಾಲಿಂದ ತುಂಬ ಒಳ್ಳೆಯದು. ಥೈರಾಯ್ಡ್ ಇರುವವರಿಗೆ, PCOD problem ಇರುವವರಿಗೆ, ಅಂಥ ಪ್ರಾಬ್ಲಮ್ಸ್ ಇರುವವರಿಗೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುವವರಿಗೆಲ್ಲ ಇದು ಕಾಯಿ ಹಾಲು ಬೆಸ್ಟ್. ಹಾಲಿಗಿಂತಲೂ, ದನದ ಹಾಲಿಗಿಂತಲೂ ಕಾಯಿ ಹಾಲು ಭಾರಿ ಒಳ್ಳೆಯದು. ಸೊ ಹಾಗಾಗಿ ನಾವು ಪಾಯಸವನ್ನು ಮಾಡೋದು ಕಾಯಿ ಹಾಲಲ್ಲೇ, ದನದ ಹಾಲನ್ನು ಹಾಕಿಕೊಳ್ಳುವುದಿಲ್ಲ. ಕೆಲವರು ಹಾಲನ್ನು ಯೂಸ್ ಮಾಡಿ ಮಾಡ್ತಾರೆ, ನಾವು ಕಾಯಿ ಹಾಲನ್ನು ಹಾಕಿ ಮಾಡೋದು. ಸೊ ಇಷ್ಟು ಕಾಯನ್ನು ಹಾಕಿಕೊಂಡಿದ್ದೇನೆ, ಸ್ವಲ್ಪ ಏಲಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ಇದನ್ನಿನ್ನು ಗ್ರೈಂಡ್ ಮಾಡಿಕೊಂಡು ಬರುವ. ನೋಡಿ ಫ್ರೆಂಡ್ಸ್, ಕಾಯನ್ನು ರುಬ್ಬಿಕೊಂಡಾಯಿತು. ಇನ್ನೀಗ ಕಾಯಿ ಹಾಲನ್ನು ಮಾಡಿಕೊಳ್ಳುವ. ಅದನ್ನು ಸಬ್ಬಕ್ಕಿಯನ್ನು ನೀರು ಕಾಯಿ ಹಾಲು ಇರ್ತದಲ್ಲ, ಇದನ್ನು ಫಸ್ಟ್ ಒಂದು ಸತಿ ಮತ್ತು ಸೆಕೆಂಡ್ ಒಂದು ಸತಿ ತೆಗೆದಾದ ನಂತರ ನೆಕ್ಸ್ಟ್ ಇನ್ನೊಮ್ಮೆ ತೆಗಿತೇವಲ್ಲ, ಅದರಲ್ಲಿ ಅದನ್ನು ಬೇಯಿಸಿಕೊಳ್ಳುವ. ಇದೀಗ ಕಾಯಿ ಹಾಲನ್ನು ಮಾಡಿಕೊಂಡು ಬರುವ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಾಯಿ ಹಾಲನ್ನು ಮಾಡಿಕೊಳ್ಳುವ. ಇದು ಗಟ್ಟಿ ಕಾಯಿ ಹಾಲು. ಗಟ್ಟಿ ಕಾಯನ್ನು ತೆಗೆದು ಒಂದು ಸೈಡಿಗೆ ಇಟ್ಕೊಳ್ಳುವ. ಮಾಡಿ ಆದ ನಂತರ ಗಟ್ಟಿ ಕಾಯಲನ್ನು ತೆಗೆದಿಡ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ನೀರು ಕಾಯಲನ್ನು ಬೇಯಿಸಲಿಕ್ಕೆ ಬೇಯಿಸುವ ಪಾತ್ರಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಇನ್ನೊಮ್ಮೆ ನೀರು ಕಾಯಲನ್ನು ತೆಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ನೀರು ಕಾಯಲಿಗೆ ಸಬ್ಬಕ್ಕಿಯನ್ನು ಪೂರ್ತಿಯಾಗಿ ಹಾಗೆ ಹಾಕಿಕೊಂಡು ಇದನ್ನು ಬೇಯಲಿಕ್ಕಿಡುವ. ಫ್ರೆಂಡ್ಸ್, ಇದನ್ನೀಗ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಅದು ಸ್ವಲ್ಪ ಬೇಯಲಿ, ಚೆಂದಕ್ಕೊಂದು ಕುದಿ ಬರಲಿ. ತೊಳಸ್ತಾ ಇರಬೇಕು ಫ್ರೆಂಡ್ಸ್, ಅದನ್ನು ಕೈ ಬಿಟ್ಟರೆ ತಳ ಹಿಡಿತದೆ. ಅದನ್ನು ಹೀಗೆ ಮಗುಚ್ತಾ ಇರಬೇಕು ಆವಾಗವಾಗ, ಇಲ್ಲದಿದ್ದರೆ ತಳ ಹಿಡ್ಕೊಳ್ತದೆ. ಇದು ಬೇಗ ಆಗ್ತದೆ ಫ್ರೆಂಡ್ಸ್, ತುಂಬ ಹೊತ್ತು ಬೇಡ. ಒಂದು ಚಂದಕ್ಕೆ ಒಂದು ಸರ್ತಿ ಎರಡು ಸರ್ತಿ ಚಂದಕ್ಕೆ ಕುದಿ ಬಂದು ಆಫ್ ಮಾಡಿಟ್ಟರೆ ತನ್ನಷ್ಟಕ್ಕೆ ಅದು ಬೇಯ್ತದೆ. ಸ್ವಲ್ಪ ಬೇಯಲಿ. ನೋಡಿ, ಗಟ್ಟಿ ಕಾಯಲ್ಲಿ ಈಚೆ ತೆಗೆದಿಟ್ಟಿದ್ದೇನೆ. ಗಟ್ಟಿ ಕಾಯಿ ಹಾಲು ಅದು ಲಾಸ್ಟಿಗೆ ಒಂದು ಕುದಿ ಬಂದ ನಂತರ ಮತ್ತೆ ಹಾಕಿ. ಇದೀಗ ಬೇಯ್ತಾ ಬಂತು, ಕುದಿಯೆಲ್ಲ ಚಂದಕ್ಕೆ ಬಂದಿದೆ. ಇದಕ್ಕಿನ್ನು ಸಕ್ಕರೆಯನ್ನು ನೋಡಿಕೊಂಡು ಎಷ್ಟು ರುಚಿಗೆ ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕಿಕೊಳ್ಳುವ. ಉರಿ ಸಣ್ಣ ಮಾಡಿಕೊಳ್ಳಿ, ಅಡಿ ಹಿಡಿತದೆ, ನೋಡಿಕೊಂಡು ಹಾಕಿಕೊಳ್ಳಿ. ನೋಡಿ, ಇದು ಬೇಯ್ತಾ ಬಂತು ಆಗಲೇ. ನೋಡಿ, ರುಚಿಯನ್ನು ಎತ್ತಿಕೊಡಲಿಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ಉಪ್ಪು ಸ್ವಲ್ಪ ರುಚಿಗೆ, ಅದು ರುಚಿಯನ್ನು ಎತ್ತಿಕೊಡ್ತದೆ. ಸೊ ಹಾಗಾಗಿ ನಾನು ಯಾವಾಗಲೂ ಪಾಯಸ ಮಾಡುವಾಗ ಸ್ವಲ್ಪ ಟೇಸ್ಟಿಗೆ ಉಪ್ಪನ್ನು ಹಾಕ್ತೇನೆ. ಸಕ್ಕರೆ ಎಲ್ಲ ಕರಗಿದ ನಂತರ ಗಟ್ಟಿ ಕಾಯಲನ್ನು ಹಾಕಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಇದೀಗ ಸಕ್ಕರೆ ಎಲ್ಲ ಕರಗಿತು. ಇನ್ನು ಇದಕ್ಕೆ ಗಟ್ಟಿ ಕಾಯಲನ್ನು ಸೇರಿಸಿಕೊಂಡು ಒಂದು ದೊಡ್ಡ ಕುದಿ ಬರುವವರೆಗೆ ಕುದಿಸಿಕೊಳ್ಳುವ. ಇದೀಗ ನೀರಿದ್ದರೂ ಫ್ರೆಂಡ್ಸ್ ಅದು ತಣ್ಣಗಾದ ನಂತರ ಗಟ್ಟಿ ಆಗ್ತದೆ, ಮಂದ ಆಗ್ತದೆ. ನೋಡಿ, ಈಗ ಹೀಗಿದೆ. ಇದೊಂದು ಚಂದಕ್ಕೊಂದು ಕುದಿ ಬರಲಿ. ಕೈ ಬಿಡಬೇಡಿ, ಕೈ ಬಿಟ್ಟರೆ ತಳ ಹಿಡಿತದೆ.
ನೋಡಿ ಫ್ರೆಂಡ್ಸ್, ಕುದಿ ಬರಲಿಕ್ಕೆ ಆಗ್ತಾ ಉಂಟು. ಕುದಿ ಬಂದರೆ ಸಾಕು. ಕುದಿ ಬರಲಿ, ಚಂದಕ್ಕೆ ಕುದಿ ಬರಲಿ ಫ್ರೆಂಡ್ಸ್. ನಾನೇ ಮಾಡಿಟ್ಟಂಥ ತುಪ್ಪವನ್ನು 2 ಚಮಚ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ನೋಡಿ ತುಪ್ಪ ಏನು ಚೆನ್ನಾಗಿದೆ ನೋಡಿ. ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ ಇಲ್ಲಿ. 2ರಿಂದ 3 ಸ್ಪೂನ್ ತುಪ್ಪ ಹಾಕಿಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಾಯಸ ಆಯ್ತು. ಇಷ್ಟು ಕುದಿ ಬಂದು ಮೇಲೆ ಬಂದರೆ ಸಾಕು. ಇದಕ್ಕಿನ್ನೊಂದು ತುಪ್ಪದಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹುರ್ಕೊಂಡು ಹಾಕಿಕೊಳ್ಳುವ. ಇದಿಷ್ಟಾದರೆ ಸಾಕು. ಇದು ತಣ್ಣಗಾದ ನಂತರ ಇನ್ನೂ ಕೂಡ ದಪ್ಪ ಆಗ್ತದೆ. ಇದಿಷ್ಟಾದರೆ ಸಾಕು ಫ್ರೆಂಡ್ಸ್. ದಪ್ಪ ಆದರೆ ಸ್ವಲ್ಪ ನೀರ ಹಾಲ ಸೇರಿಸಿಕೊಂಡು ಹಾಕಿದರೆ ಆಯಿತು. ಇದನ್ನು ಆ ಒಲೆಯನ್ನು ಆಫ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಪಾಯಸಕ್ಕೆ ಒಗ್ಗರಣೆಗೆ ಫ್ರೆಂಡ್ಸ್ ಇಷ್ಟು ದ್ರಾಕ್ಷಿನ ತಗೊಂಡಿದ್ದೇನೆ, ತುಪ್ಪಕ್ಕೆ ಹಾಕ್ತಾ ಇದ್ದೇನೆ. 3 ಚಮಚ ತುಪ್ಪ ಹಾಕಿಕೊಂಡಿದ್ದೆ ಬಾಣಲಿಗೆ. ಸೊ ಒಂದು ಇಷ್ಟನ್ನು ಗೋಡಂಬಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಎರಡನ್ನು ಚಂದ ಸ್ವಲ್ಪ ಉಬ್ಬುವಷ್ಟು ಹುರಿರಿ. ಒಂಚೂರು ಚೂರು ಕೆಂಪಾದರೆ ಸಾಕು. ಫ್ರೈ ಮಾಡಿಕೊಂಡು ಚಂದ ಹುರ್ಕೊಳ್ಳಿ ಫ್ರೆಂಡ್ಸ್. ಹುರ್ಕೊಂಡು ಅದಕ್ಕೆ ಸೇರಿಸಿಕೊಳ್ಳಿ. ಉಬ್ಬಿತು, ಇಷ್ಟಾದರೆ ಸಾಕಿದು. ಇದನ್ನು ಪಾಯಸಕ್ಕೆ ಹಾಕಿಕೊಳ್ಳಿ. ವಾವ್, ನೋಡಿ ಫ್ರೆಂಡ್ಸ್, ಏನು ಚೆನ್ನಾಗಿದೆ ನೋಡಿ ಪಾಯಸ. ಚಂದ ಮಿಕ್ಸ್ ಮಾಡಿ ಇಳಿಸಿಡಿ. ನೋಡಿ ಫ್ರೆಂಡ್ಸ್, sabbakki payasa, kannupayasa ತಿಂದರೆ ಬಿಡೋದಿಲ್ಲ ನೀವು. ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್, ಹಾಗಾದರೆ ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಕೂಡ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. Bye ಎಲ್ರಿಗೂ.